Tumakuru first crime news, ಜನಪರ ನ್ಯಾಯಪರ.
ಮಂಚೇನಹಳ್ಳಿ ತಾಲೂಕು ಕಚೇರಿಯಲ್ಲಿ ದಾಖಲಾತಿಗಳಿಗೆ ಭದ್ರತೆ ಇಲ್ಲ. ಮಂಚೇನಹಳ್ಳಿ ತಾಲೂಕು ಆಗಿ ಸರಿಸುಮಾರು 4 ವರ್ಷಗಳ ಹತ್ತಿರವಾದರೂ ವ್ಯವಸ್ಥೆ ಮಾತ್ರ ಇಲ್ಲ. ತಾಲೂಕು ಕಚೇರಿಯಲ್ಲಿ ವ್ಯವಸ್ಥೆ ಇಲ್ಲದಿರುವುದು ಕಚೇರಿಯಲ್ಲಿ ನೋಡಬಹುದು. ತಾಲೂಕು ಕಚೇರಿಯಲ್ಲಿ ಸಂಬಂಧಪಟ್ಟ ದಾಖಲಾತಿಗಳನ್ನು ಭದ್ರತೆ ಇಲ್ಲದೆ ರಾಶಿ ಹಾಕಲಾಗಿರುವುದು ಕಾಣಬಹುದು. ತಾಲೂಕು ಕಚೇರಿಯೇ ಸಂಬಂಧಪಟ್ಟ ದಾಖಲೆಗಳನ್ನು ಮೂಟೆಗಳಾಗಿ ಇಲ್ಲಿ ರಾಶಿಗಟ್ಟಲೆ ಹಾಕಿರುವುದು ಯಾವುದೇ ಭದ್ರತೆ ಇಲ್ಲದೆ ಹಾಕಲಾಗಿದ್ದು, ಸಂಬಂಧಪಟ್ಟ ತಾಲೂಕು ಕಚೇರಿ ಅಧಿಕಾರಿಗಳು ಗೊತ್ತಿದ್ದರೂ ಕೂಡ ಜಾಣ ಕುರುಡರಂತೆ ಕೆಲಸ ಮಾಡಿಸುತ್ತಿರುವುದು ಕಂಡುಬಂದಿದೆ. ದಾಖಲಾತಿಗಳನ್ನು ಇಡಲು ಒಂದು ಸೀಮಿತ ಸ್ಥಳ, ಕೊಠಡಿಯ ವ್ಯವಸ್ಥೆ ಮಾಡಿ ಹಳೆ ದಾಖಲಾತಿಗಳನ್ನು ಭದ್ರಪಡಿಸಬೇಕು. ಆದರೆ ಇಲ್ಲಿ ಅದ್ಯಾವುದೂ ಕಾಣುತ್ತಿಲ್ಲ. ಮಂಚೇನಹಳ್ಳಿ ತಾಲೂಕು ಕಚೇರಿಯಲ್ಲಿ ದಂಡಾಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಇರುತ್ತಾರೆ. ಆದರೂ ಯಾರಿಗೂ ಜವಾಬ್ದಾರಿ ಇಲ್ಲ.
ತುಮಕೂರು ಫಸ್ಟ್ ಕ್ರೈಮ್ ನ್ಯೂಸ್, ಜನಪರ ನ್ಯಾಯಪರ.